ನೋಡಿ, ಯಾರಾದ್ರೂ ಬಂದ್ರೆ ಸೈರನ್ ಮಾಡುತ್ತೆ. ನಾನು ಸೈರನ್ ಆಫ್ ಹೇಳ್ಬೇಕಂದ್ರೆ ಆಫ್ ಮಾಡಿದೀನಿ ಸೈರನ್, ಯಾವಾಗ್ಲೂ ನಾವು ಬಂದಾಗೆಲ್ಲ ಮಾಡ್ತಾ ಇರತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಅದು ತೋಟ ತೋಟಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ನೋಡಿ, ನೀವಿಲ್ಲಿ ಬಂದಿದ್ದೀರಿ ಅವಾಗ್ಲೇನೆ ನಿಮ್ದು ವಿಡಿಯೋ ಮಾಡಿ ಕಳ್ಸಿದೆ.
ಹ್ಮ್
ಇಲ್ಲಿ ನೋಡಿ, ನೀವು ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾ ಇರೋದು ಆಗ್ಲೇ ವಿಡಿಯೋ ಮಾಡಿ ಕಳ್ಸಿದೆ.
ಹ್ಮ್
ಅದು ಒಂದು ಒಂದೊಂದು ಶಾರ್ಟ್ ವಿಡಿಯೋ ನೋಡಿ, ಕುರಿ ಫಾರಂ ಒಳಗಡೆ ಹೋಗಿರೋದು ಒಂದು ವಿಡಿಯೋ ಇದೆ ನೋಡಿ ಅಲ್ಲಿ, ಕರೆಕ್ಟಾ?
ಹ್ಮ್
ನೋಡಿ, ನೀವು ಬಂದಿದ್ದೀರಿ, ನಿಮ್ಮದು ಕ್ಯಾಪ್ಚರ್ ಮಾಡಿ ನಿಮ್ ವಿಡಿಯೋನ ಇಲ್ಲಿ ಹಾಕಿದ್ದೆ, ಅದು ನನಗೆ ಕಳ್ಸಿದ್ದೆ, ಅವಾಗ ಕಳ್ಸಿದೆ ಯಾರೋ ಬಂದಿದ್ದಾರೆ ಹೊಸಬ್ರು ಅಂತ.
ಹ್ಮ್ ಹ್ಮ್ ಅಲ್ಲೇ ಕಳ್ಸಿದೆ. ಹ್ಮ್
ತೋರಿಸ್ತೀನಿ ಅದ್ರ ಮೇಲೆ ನಿಮ್ಗೆ. ನೋಡಿ, ಈಗ ನೀವಲ್ಲಿ ನಿಂತಿದ್ದೀರಿ, ನಿಮ್ದದು ಲೈವ್ ಇದು.
ಹ್ಮ್
ಅವರು ಇನ್ನೊಬ್ರು ಅಲ್ಲಿ ನಿಂತಿದ್ದಾರೆ, ಅವ್ರದ್ದು ಬರ್ತಾ ಇದೆ.
ಹ್ಮ್
ಮತ್ತೆ ನೋಡಿ, ಇದು ನಾನು ಕಾಲ್ ಮಾಡಿದ್ದೀನಿ ಅದಕ್ಕೆ. ನೋಡಿ, ಅಲ್ಲಿ ಅಲ್ಲಿ ಹೋಗಿ ನಾನು ಇಲ್ಲಿ ಮಾತಾಡೋದು ಆ ಕ್ಯಾಮ್ರಾದಲ್ಲಿ ಕೆಳಗೆ ನೋಡಿ, ನಿಮ್ ಕಡೆ ರೊಟೇಟ್ ಆಗ್ತಾ ಐತೆ, ಫ್ಲಾಶ್ ಲೈಟ್ ಬಂತದು ನೋಡಿ, ನಿಮ್ ನಿಮ್ಮನ್ನೇ ಕ್ಯಾಪ್ಚರ್ ಮಾಡ್ತಾ ಇದೆ ಅದು.
ಹ್ಮ್ ಹ್ಮ್ ಅದೇ ನಾನ್ ತಿರುಗ್ತದ.
ನೀವ್ ಯಾವ ಕಡೆ ಹೋಗ್ತೀರಾ ಆ ತರ ಆ ಕಡೆ ಟರ್ನ್ ಆಗ್ತಾ ಇದೆ ಹಾಗೆ.
ಹ್ಮ್
ಹಾ, ಮತ್ತೆ ನಾನು ಎಲ್ಲೇ ಇದ್ರೂ ಅದಕ್ಕೆ ಕಾಲ್ ಮಾಡ್ಬಿಟ್ಟು ಕ್ಯಾಮ್ರಾ ಕಾಲ್ ಮಾಡಿ ನಿಮ್ ಜೊತೆ ಮಾತಾಡ್ಬೋದು, ನೀವ್ ಯಾರು, ನೀವು ಏನಕ್ಕೆ ಬಂದಿದ್ದೀರಲ್ಲಿ, ಯಾರು ಅಂತ.
ಹ್ಮ್ ಹ್ಮ್
ಅದೊಂದು ಆಪ್ಷನ್ ತುಂಬಾ ಚೆನ್ನಾಗಿದೆ. ಮತ್ತೆ ಒಂದು ಟೆನ್ ಸೆಕೆಂಡ್ದು, ಒಂದು ಹತ್ತು ಹತ್ತು ಸೆಕೆಂಡ್ದು ಒಂದು ವಿಡಿಯೋ ಮಾಡಿ, ಶಾರ್ಟ್ ವಿಡಿಯೋ ಮಾಡಿ ನನಗೆ ಇಮಿಡಿಯೇಟ್ ಆಗಿ ಕಳ್ಸುತ್ತೆ, ಯಾರೋ ಹೊಸಬ್ರು ಬಂದಿದ್ದಾರೆ ಅಲ್ಲಿ ಆ ನೋಡಿ ಅಂತೇಳಿ ಒಂದು ನನಗೆ ಶಾರ್ಟ್ ವಿಡಿಯೋ ಬರುತ್ತೆ.
ಹ್ಮ್
ಆ ಶಾರ್ಟ್ ವಿಡಿಯೋ ನೋಡ್ಬಿಟ್ಟು ನಾನು ಯಾರ್ಯಾರು ಅಂತೇಳಿ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ಬೋದು. ಅದಕ್ಕೆ ಅದಕ್ಕೆ ಕಾಲ್ ಮಾಡಿ ನೀವ್ ಯಾರಂತ ವಿಚಾರಿಸಕ್ಕೆ ಒಂದು ಆಪ್ಷನ್ಸ್ ಚೆನ್ನಾಗಿದೆ. ಮತ್ತೆ ಅದ್ರ ಜೊತೆಗೆ ಇದರಲ್ಲಿ ಸೈರನ್ ವ್ಯವಸ್ಥೆ ಇದೆ. ಆ ನೋಡಿ, ಯಾರಾದ್ರೂ ಬಂದ್ರೆ ಸೈರನ್ ಮಾಡುತ್ತೆ. ನಾನು ಸೈರನ್ ಆಫ್ ಹೇಳ್ಬೇಕಂದ್ರೆ ಆಫ್ ಮಾಡಿದೀನಿ ಸೈರನ್, ಯಾವಾಗ್ಲೂ ನಾವು ಬಂದಾಗೆಲ್ಲ ಮಾಡ್ತಾ ಇರತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಅದು ತೋಟ ತೋಟಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಇದು.
ಹ್ಮ್
ತೋಟದಲ್ಲಿ ಯಾರಾದ್ರೂ ಬಂದ್ರೆ ಸೈರನ್ ಮಾಡೋದು, ಅವ್ರನ್ನ ಎದುರ್ಸಕ್ಕೆಲ್ಲ ತುಂಬಾ ಚೆನ್ನಾಗಿದೆ ವ್ಯವಸ್ಥೆ ಇದು.
ಹ್ಮ್
ಮತ್ತೆ ಅದ್ರ ಜೊತೆಗೆ ಆ ಇದು ಹೆಂಗೆ ಅಂದ್ರೆ, ಈಗ ಇಲ್ಲಿ ಯಾರಾದ್ರೂ ಬಂದ್ರು ನಮ್ ಅಂದ್ರೆ ಶಾರ್ಟ್ ವಿಡಿಯೋ ಮಾಡಿ ತೋರ್ಸುತ್ತೆ ಅಂತ ಹೇಳ್ದೆ.
ಹ್ಮ್
ಬನ್ನಿ ಈ ಕಡೆ ನೋಡಿ, ನೀವಿಲ್ಲಿ ಬಂದಿದ್ದೀರಿ ಅವಾಗ್ಲೇನೆ ನಿಮ್ದು ವಿಡಿಯೋ ಮಾಡಿ ಕಳ್ಸಿದೆ.
ಹ್ಮ್
ಇಲ್ಲಿ ನೋಡಿ, ನೀವು ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾ ಇರೋದು ಆಗ್ಲೇ ವಿಡಿಯೋ ಮಾಡಿ ಕಳ್ಸಿದೆ.
ಹ್ಮ್
ಅದು ಒಂದು ಒಂದೊಂದು ಶಾರ್ಟ್ ವಿಡಿಯೋ ನೋಡಿ, ಕುರಿ ಫಾರಂ ಒಳಗಡೆ ಹೋಗಿರೋದು ಒಂದು ವಿಡಿಯೋ ಇದೆ ನೋಡಿ ಅಲ್ಲಿ, ಕರೆಕ್ಟಾ?
ಹ್ಮ್ ಹ್ಮ್ ನಾವು ನಿಂತಿದೀವಿ, ಅದು ತೋರಿಸ್ತಾ ಎಲ್ಲ ಶಾರ್ಟ್ ವಿಡಿಯೋ ಮಾಡಿ ಕಳ್ಸುತ್ತೆ.
ಹಾ ನೋಡಿ, ಎಲ್ಲ ಟೆನ್ ಸೆಕೆಂಡ್ ಶಾರ್ಟ್ ವಿಡಿಯೋ ಬಂದ್ಬಿಡುತ್ತೆ ಅದಕ್ಕೆ.
ಅಂದ್ರೆ ಹೊಸಬ್ರು ಮಾ ಬಂದ್ರೆ ಬರುತ್ತಾ?
ಇಲ್ಲ, ಎಲ್ರು ಎಲ್ರನ್ನೂ ಆಲ್ಮೋಸ್ಟ್ ನಾನು ಫಸ್ಟ್ ಟೈಮ್ ಬಂದಾಗ ಇದ್ ಮಾಡುತ್ತೆ.
ಹ್ಮ್
ಮತ್ತೆ ಇದ್ರೊಳಗಡೆನೆ ಓಡಾಡ್ತಾ ಇದ್ರೆ ನನ್ನ ಕ್ಯಾಪ್ಚರ್ ಮಾಡಲ್ಲ ಮತ್ತದು.
ಮತ್ತೆ ಮಾಡಲ್ಲ.
ಆ, ಮತ್ತೆ ಮಾಡಲ್ಲ. ಫಸ್ಟ್ ಟೈಮ್ ಬಂದಾಗ ನನ್ನನ್ನು ಮಾಡಿರುತ್ತದು.
ಅಂದ್ರೆ ಈಗ ನಾನು ಹ್ಮ್ ಅಂದ್ರೆ ಇದಕ್ಕೆ ಏನಾದ್ರು ಆನ್ ಮಾಡಿರ್ಬೇಕು ಯಾವಾಗ್ಲೂ ಕಳಿಸ್ತಾ ಇರುತ್ತೆ ಅದು.
ಹಾ, ಹಾಗೆ ಯಾವಾಗ್ಲೂ ಯಾವಾಗ್ಲೂ almost twenty four hours work ಮಾಡ್ತಾ ಇರ್ತದ ಅದು.
ಹ್ಮ್
ಹ್ಮ್ ಎಲ್ಲ solar ಇಂದಾನೆ.
ಎಲ್ಲ solar ಇಂದಾನೆ ವರ್ಕ್ ಅನ್ಸುತ್ತೆ.
ಅದು ನಾನೊಂದು ಕ್ಯಾಮ್ರಾನ ಬಿಚ್ಬಿಟ್ಟು ಒಳಗಡೆ ಹಾಕ್ತೆ, ನನ್ನೊಂದು ಹೊಸ ಕರ ಹಾಕಂಗಿತ್ತು, ಅದ್ರ ಮೂವ್ಮೆಂಟ್ಸ್ ರಾತ್ರಿ ಹೊತ್ತು ನೋಡ್ಕೊಳ್ಳೋಣ ಅಂತೇಳಿ ಒಳಗಡೆ ಫಿಟ್ ಮಾಡಿದೆ.
ಹ್ಮ್ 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 ಹಾ
ಅದು ಫೈವ್ ಡೇಸ್ ಆಗೈತೆ. ಅದಕ್ಕೆ ಪ್ಯಾನಲ್ ಕಿತ್ತಾಕಿದೀನಿ, ಚಾರ್ಜಿಂಗ್ ಪ್ಯಾನಲ್ ವೈರ ಕಿತ್ತಿದೀನಿ, ಬರೀ ಕ್ಯಾಮ್ರಾ ಮಾತ್ರ ಇಟ್ಟಿದೀನಿ. ಫೈವ್ ಡೇಸ್ ಇನ್ನೂ ವರ್ಕ್ ಮಾಡ್ತಾ ಐತೆ, ಚಾರ್ಜ್ ಹಂಗೆ ಇದೆ, ಚಾರ್ಜ್ ಹಂಗೆ ಇದೆ.
ಚಾರ್ಜ್ ಹಂಗೆ ಇದೆ, ಅಷ್ಟು ಕೆಪಾಸಿಟಿ ಬ್ಯಾಟ್ರಿ ಇದೆ.
ಹಾ ಹಾ ಅಷ್ಟು ಕೆಪಾಸಿಟಿ ಇದೆ. ಇನ್ನು ನೋಡಿ ಎಷ್ಟು ಪಾಯಿಂಟ್ ಇದೆ ಅಂತ ಹೇಳ್ತೀನಿ ಅದು.
ಇನ್ನು ಮೂರ್ ಮೂರ್ ಪಾಯಿಂಟ್ ಚಾರ್ಜಿಂಗ್ ಇದೆ ಅದರಲ್ಲಿ.
ಹ್ಮ್
ಇನ್ನು ಮೋಸ್ಟ್ಲಿ ಇನ್ನೂ ಎರಡು ದಿವಸ ವರ್ಕ್ ಮಾಡೋಷ್ಟು ಚಾರ್ಜ್ ಇದೆ ಅದರಲ್ಲಿ.
ಹ್ಮ್
ಮೋಸ್ಟ್ಲಿ ಒಂದ್ ಸಿಕ್ಸ್ ಸೆವೆನ್ ಡೇಸ್ ಚಾರ್ಜಿಂಗ್ ಬರುತ್ತೆ ಒಂದ್ಸಲ ಫುಲ್ ಆದ್ರೆ.
ಒಂದು ಎಷ್ಟು ಬೀಳುತ್ತೆ ಸರ್ ಅದು ಅಷ್ಟು?
ಸರ್, ಇದು ಎಂಟೂವರೆ ಸಾವಿರ ಬೀಳ್ತು ನನಗೆ ಒಂದ್ ಕ್ಯಾಮ್ರಾ.
ಒಂದು ಕ್ಯಾಮ್ರಾ ಎಂಟೂವರೆ ಸಾವಿರ.
ಒಂದ್ ಕ್ಯಾಮ್ರಾ, ಎರಡು ಕ್ಯಾಮ್ರಾ ಹದಿನೇಳು ಸಾವಿರ ಕೊಟ್ಟು ತರುತ್ತೆ.
ಹ್ಮ್
ಹಾ, ಚೆನ್ನಾಗಿದೆ. ಫಾರಮ್ಗಳಿಗೆ, ತೋಟಕ್ಕೆ ತೋಟಕ್ಕೆ ಇಂಪಾರ್ಟೆಂಟ್, ತೋಟಕ್ಕೆ ತುಂಬಾ ಚೆನ್ನಾಗಿದೆ, ಒಳ್ಳೆ ಫ್ಯೂಚರ್ ಇದೆ.
ಇದು ಒಳ್ಳೆ ಫೀಚರ್ ಇದೆ ಅದರಲ್ಲಿ. ನೀವು ಎಲ್ಲಿದ್ರು ಮಾತಾಡ್ಬೋದು, ಎಲ್ಲೂ ಫೋನ್.
ಹಾ, ಎರಡು ವರ್ಷ ವಾರಂಟಿ ಇದೆ, ಹಂಗಾಗಿ ಚೆನ್ನಾಗಿದೆ ಕ್ಯಾಮ್ರಾ.
ಹ್ಮ್ ಎಲ್ಲಿಂದ ತರಿಸಿ ಸರ್ ಅದು?
ಸರ್, ಇದು ನನ್ನ ಫ್ರೆಂಡು ಒಬ್ರು ಇದ್ದಾರೆ, ಅವ್ರ ಮುಖಾಂತರ ಒಟ್ಟಿಗೆ ಐದ್ ಕ್ಯಾಮ್ರಾ ತರಿಸ್ತೋ, ಅವ್ರಿಗೊಂದ್ ಮೂರು ನನಗೆ ಎರಡು ಅಂತ.
ಹಾಂ
ಅದು ಟ್ರೂ ವ್ಯೂ ಅಂತ ಕಂಪ್ನಿ, ತುಂಬಾ ಚೆನ್ನಾಗಿದೆ.
ಹ್ಮ್ ಎಕ್ಸ್ಟ್ರಾ ಅದಕ್ಕೆ ಸಿಮ್ ಒಂದು ಹಾಕ್ತಾರೆ.
ಹಾ, ಒಂದ್ ಸಿಮ್ ಹಾಕ್ಬೇಕು ಅದಕ್ಕೆ. ಅದು ನಮ್ಗೆ ವೈಫೈ ಕನೆಕ್ಟ್ ಆಗ್ಬೇಕಲ್ವಾ?
ಈಗ ಅದಕ್ಕೆ ಕರೆನ್ಸಿ ಹಾಕ್ಬೇಕಾಗುತ್ತಾ?
ಹಾ, ಕರೆನ್ಸಿ ಹಾಕ್ಬೇಕು. ಮಾಮೂಲಿ ಮಂತ್ಲಿ ಚಾರ್ಜ್ ಏನಿರುತ್ತೆ ಅದನ್ನ ಹಾಕ್ಬೇಕು. ನೂರ ಎಪ್ಪತ್ತು ನೂರ ಎಂಬತ್ತು ರೂಪಾಯಿ ಮಂತ್ಲಿ ರೀಚಾರ್ಜ್ ಮಾಡ್ಕೊಳ್ಳೇಬೇಕು.
ಹ್ಮ್ ಸೇಮ್ ಫೋನ್ ಯಾವ ಥರ ರೀಚಾರ್ಜ್ ಮಾಡಿಸ್ತೀವಿ ಮಾಡಬೇಕು.
ಹಾ, ಫೋನ್ ತರನೇ. ಹಾ, ಅಂದ್ರೆ ಈಗ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ನೇಮಿಸಿದ್ರೆ ಅವನಿಗೆ ತಿಂಗಳಿಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಸಂಬಳ ಕೊಡ್ಬೇಕಲ್ಲ, ಇದು ನೂರ ಎಪ್ಪತ್ತು ಇನ್ನೂರು ರೂಪಾಯಿ ಕೆಲಸ ಆಗ್ಬಿಡ್ತದೆ.
ಸೆಕ್ಯೂ ಒಬ್ರು ಸೆಕ್ಯೂರಿಟಿ ಗಾರ್ಡ್ ಇದ್ದಂಗೆ ಇರ್ಬೋದು.
ಹಾ, ಮತ್ತೆ ಒಂದ್ ಇನ್ನೂರು ರೂಪಾಯಲ್ಲಿ ಒಂದ್ ತಿಂಗಳು ಮೇಂಟೈನ್ ಮಾಡುತ್ತದು.
ಹ್ಮ್ ಹ್ಮ್
ಅವನು ಯಾರಿಗಾರ ಅವನಿಗೆ ಇದು ಒಂದ್ ಎರಡು ದಿವಸದ ಊಟದ ದುಡ್ಡು, ಎರಡು ದಿವಸ ಅವ್ನಿಗೆ ಊಟ ಹಾಕ್ತೀವಲ್ಲ ಅಷ್ಟು ದುಡ್ಡೆಲ್ಲ ತಿಂಗಳೆಲ್ಲ ಕೆಲಸ ಮಾಡುತ್ತೆ.
ಹ್ಮ್ ಅಷ್ಟೇ. ಹ್ಮ್
ಹೇಗೆ?
ಇವಾಗ ಸರ್ ಕಳ್ಳರುಗಳು ಬಂದು ಕಿತ್ಕೊಂಡು ಹೋದ್ರು, ಅವಾಗ ಮೆಸೇಜ್.
ಹಾ, ಅದನ್ನೇ ನಿಮ್ಗೆ ಹೇಳ್ದೆ. ಈಗ ಕಳ್ಳರುಗಳು ಬಂದು ಆ ಪೂರ್ತಿ ಏನ್ ಸೆಟ್ ಇದೆ ಅದ್ರಲ್ಲಿ ಒಂದು ಮೆಮೊರಿ ಕಾರ್ಡ್ ಇನ್ನೂರ ಐವತ್ತಾರು ಜಿ ಬಿ ಕೆಪಾಸಿಟಿ ಇದೆ ಅದಕ್ಕೆ.
ಹ್ಮ್ ಹ್ಮ್
ಮೋಸ್ಟ್ಲಿ ಒಂದು ಒಂದೂವರೆ ತಿಂಗಳು ಸ್ಟೋರೇಜ್ ಅನ್ನ ಇಟ್ಕೊಂಡಿರುತ್ತೆ ಅದು.
ಹಾ, ಸ್ಟೋರ್ ಆಗುತ್ತೆ.
ಆಯ್ತು, ಅದಾದ್ಮೇಲೆ ಆ ಸ್ಟೋರೇಜ್ನು ಹೋಯ್ತು ಅನ್ಕೊಳ್ಳೋಣ, ಆ ಕ್ಯಾಮ್ರಾನೇ ಒತ್ಕೊಂಡು ಹೋದ್ರು, ಒತ್ಕೊಂಡು ಹೋದ್ರು ಶಾರ್ಟ್ ವಿಡಿಯೋಗಳು ಮಾಡಿ ನನಗೆ ಕಳ್ಸಿರುತ್ತೆ.
ಹ್ಮ್ ಹಾ
ನೀವು ಆ ಸ್ಪಾಟಿಗೆ ಬಂದಿರ್ತೀರಲ್ಲ, ಆ ಸ್ಪಾಟಿಗೆ ಬಂದಾಗ ಆ ಮೂಮೆಂಟ್ ಅಲ್ಲಿ ಆ ಟೈಮಲ್ಲಿ ಯಾರು ಬಂದಿದ್ರು ಅಂತೇಳಿ ಶಾರ್ಟ್ ವಿಡಿಯೋ ನನ್ನ ಫೋನಿಗೆ ಕಳ್ಸಿರುತ್ತೆ.
ಹ್ಮ್ ಹ್ಮ್ ಅದು ತರ್ಟಿ ಸುತ್ತ ರೌಂಡ್ ಹೊಡಿಯುತ್ತೆ.
ಅಷ್ಟೇ ಸಾಕು ನಿಮ್ಮನ್ನ ಹಿಡಿಯಕ್ಕೆ, ಇನ್ನೇನು ಬೇಕಾಗಿಲ್ಲ. ಹಾ, ಮುನ್ನೂರ ಅರವತ್ತು ಮುನ್ನೂರ ಅರವತ್ತು ಡಿಗ್ರಿ ಸುತ್ತುತ್ತೆ.
ಹ್ಮ್.
ಹಾ.